ನಮಸ್ತೆ ವೀಕ್ಷಕರೇ, ಒಂದು ಏನಂತಂದರೆ ಸಿಹಿ ಸುದ್ದಿ ಹೇಳಕ್ಕೆ ಬಂದಿದ್ದೀನಿ. ಅರಿವು ನವೋದಯ ಮತ್ತು ಮೊರಾರ್ಜಿ ಏನು ಕೋಚಿಂಗ್ ಸೆಂಟರ್ ಅಂತ ಹೇಳ್ಬಿಟ್ಟು ಮಧುಗಿರಿಯಲ್ಲೇ ಇದೆ. ನೀವು ಆನ್ಲೈನು ಬೇಕಂದ್ರೆ ಆನ್ಲೈನಲ್ಲಿ ಕಲಿಬೋದು, ಆಫ್ಲೈನ್ ಬೇಕಂದ್ರೆ ಆಫ್ಲೈನಲ್ಲಿ ಕಲಿಬೋದು. ನೀವು ಕೋಚಿಂಗ್ ಸೆಂಟ್ರಲ್ಲಿ ವಿಶೇಷವಾಗಿ ಏನಂತಂತಂದರೆ ನುರಿತ ಅನುಭವವುಳ್ಳ ಏನು ಉಪನ್ಯಾಸಕರಿಂದ ನಿಮಗೆ ಕೋಚಿಂಗ್ ಕೊಡ್ತಾರೆ. ಮತ್ತು ಡಿಜಿಟಲ್ ಬೋರ್ಡ್ ಸಹಾಯದಿಂದ ಬೋಧನೆ, 50ಕ್ಕೂ ಹೆಚ್ಚು ಮಾದರಿಗಳ ಪರೀಕ್ಷೆಗಳು ಇರ್ತವೆ. ಮತ್ತು ಸಂಪೂರ್ಣ ಸಿಲೆಬಸ್ ಪೂರ್ಣಗೊಳಿಸ್ಕೊಡ್ತಾರೆ. ಮತ್ತು ಅದೇ ರೀತಿ ಮಕ್ಕಳ ಪ್ರಗತಿ ಕುರಿತು ಪಾಲಕರ ಸಭೆ ಕೂಡ ಇರ್ತದೆ. ಇನ್ನೂ ಮುಂತಾದ ವಿಶೇಷಗಳನ್ನು ಒಳಗೊಂಡಿದೆ. ಇವನ್ನೆಲ್ಲ ಅಂತಂದರೆ ನಿಮಗೆ ಏನೇನು ಸಿಗುತ್ತೆ ಅಂದರೆ, ಸಪೋಸು ಮೊರಾರ್ಜಿ ಆಗಿರ್ಬೋದು, ನವೋದಯ ಆಗಿರ್ಬೋದು, ಫ್ರೀ ಹಾಸ್ಟೆಲ್ ಇರುತ್ತೆ, ಫ್ರೀ ಫುಡ್ ಇರುತ್ತೆ, ಒಂದು ಸ್ನಾನ ಮಾಡುವಾಗಲಾಗಲಿ ಹಾಟ್ ವಾಟರ್ ಇರುತ್ತೆ, ಪ್ರತಿಯೊಂದನ್ನು ಸಮೇತ ಒಂದು ಮೆಡಿಕಲ್ ವ್ಯವಸ್ಥೆ ಕೂಡ ಇರುತ್ತೆ. ಇಂಥ ಏನು ಸಂಸ್ಥೆ ಅಂತಂದರೆ, ಇಂಥ ವಿದ್ಯಾಸಂಸ್ಥೆಯಲ್ಲಿ ನೀವು ಓದೋಕ್ಕೂ ನಿಮಗೆ ಫ್ರೀ ಇರುತ್ತೆ. ಯಾವ ರೀತಿ ಫ್ರೀ ಇರುತ್ತೆ ಅಂತಂದರೆ, ಏನು ಆವಾಗಲೇ ಹೇಳಿದೆ, ಅರಿವು ನವೋದಯ ಮತ್ತು ಮೊರಾರ್ಜಿ ಕೋಚಿಂಗ್ ಸೆಂಟರ್ ಏನಿದೆ, ಏನು ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಾ ಇದೆ ಮತ್ತು QR code ಕಾಣ್ತಾ ಇದೆ. ತಕ್ಷಣವೇ ನೀವೇನಾನ ಅಕಸ್ಮಾತು ಏನು ಪ್ಲೇಸ್ಟೋರಲ್ಲಿ ಏನಿದೆ ಅಕ್ಷರ ಅರಿವು ಅಂತ ಹೇಳ್ಬಿಟ್ಟು ನೀವೇನು ಕ್ಲಿಕ್ ಮಾಡಿದ್ರೆ ಸಾಕು, ಟೈಪ್ ಮಾಡಿದ್ರೆ ಅಲ್ಲಿ ಬರುತ್ತೆ. ಅದೇ ರೀತಿಯಾಗಿ ನೀವು ಏನು ಸ್ಕ್ಯಾನರ್ ಏನು ಕಾಣ್ತಾ ಇದೆ, ಆ ಸ್ಕ್ಯಾನರ್ ಮೇಲೆ ಸ್ಕ್ಯಾನ್ ಮಾಡಿದರೆ ಸಾಕು, ನಿಮ್ಗೆ ಡೈರೆಕ್ಟು ಒಂದು ಆ್ಯಪ್ ಇರುತ್ತೆ. ಆ ಆ್ಯಪಿಗೆ ಕರ್ಕೊಂಡೋಗಿ ನಿಮ್ಗೆ ಪ್ರತಿಯೊಂದು ಮಾಹಿತಿನೂ ಸಮೇತ ಸಿಗುತ್ತೆ. ನೀವು ಹೇಳಬೇಕು ಅಂತಂದರೆ ಇಂಥ ವಿದ್ಯಾಸಂಸ್ಥೆಯಲ್ಲಿ 625ಕ್ಕೆ ತೆಗಿಬೋದು ಅಂಕಗಳು. ಆ ರೀತಿಯೂ ಕೂಡ ತುಂಬ ಚೆನ್ನಾಗಿದೆ. ವಿದ್ಯಾಸಂಸ್ಥೆಯಲ್ಲಿ ನೀವು ಓದಬೇಕು ಅಂತಂದರೆ ಪುಣ್ಯ ಮಾಡಿರಬೇಕು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವೇನು ಸಂಪೂರ್ಣ ಮಾಹಿತಿಗಾಗಿ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಲ್ ಮಾಡಿ ಅಂತ ಹೇಳ್ತೀನಿ.